ನಾನೇನ್ ಗೊತ್ತಾ, ಅವರಿಬ್ರು ವಿಡಿಯೋಗೆ ಅಂತ ತಗೊಂಡ್ಲವಳು, ನಾನು ಬೇಡ ಅಂದೆ. ಓ, ಒಂದ್ ಪ್ಲೇಟಲ್ಲಿ 3 ಇಡ್ಲಿ ಬರೋದು.
ಓ ಹೌದಾ? ನಾನು ಎರಡು ಅನ್ಕೊಂಡೆ
1 2 3 ಇಡ್ಲಿ. ನಾವು ಬೇರೆ ಬೇರೆ ಊರಲ್ಲಿ ಈ ತರ ಹೋಟೆಲ್ಗಳಿರುತ್ತೆ ಅಂತ ಗೊತ್ತಿಲ್ಲ, ಯಾಕಂದ್ರೆ ಆನ್ the way ಎಲ್ಲಾರು ಹೋಗ್ತಾ ಇರ್ತೀವಿ. ಅಲ್ಲಿ ಯಾವ್ದೋ ಒಂದು ದೊಡ್ಡ ಹೋಟ್ಲ್ ಸಿಗುತ್ತೆ, ನಿಲ್ಲಿಸ್ಕೊಳ್ತೀವಿ, ತಿನ್ಕೊಂಡು ಹೊರಟ್ಬಿಟ್ಟಿರ್ತೀವಿ. ಸ್ವಲ್ಪ ಒಳಗಡೆ ಬಂದು ರಿಸರ್ಚ್ ಮಾಡಿದ್ರೆ ಈ ತರ ಹಳೆ ಹೋಟೆಲ್ಗಳು ತುಂಬಾ ಚೆನ್ನಾಗಿರೋದು, ಫ್ರೆಶ್ ಆಗಿ ಟೇಸ್ಟಿ ಆಗಿರುವಂತ ಫುಡ್ ಸಿಗತ್ತೆ. ಅದು ಬೆಳಗಿನ ಜಾವ ಬೇಗ ಬಂತು ಅಂದ್ರೆ ಒಂದ್ 3 4 5 6 ಇಡ್ಲಿ ಹೋಗ್ಬಿಡುತ್ತೆ ಸುಪ್ಪ ಅಂತ
3 4 5 6
ಹೋಗತ್ತೆ. ಈಗ ನಮ್ದೇ ಹೋಗ್ತಾ ಇದೆಯಲ್ಲ ಹಂಗೆ.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಇವತ್ತಿನ ಈ ನಿಮ್ಮ ಪ್ರೀತಿಯ ROOPA PRABHAKAR ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ ಸುಸ್ವಾಗತ. ಇವತ್ತು ನಾವು ನಮ್ಮ ಸಕ್ಕರೆ ನಾಡು ಮಂಡ್ಯದಲ್ಲಿದ್ದೀವಿ. ಮಂಡ್ಯದಲ್ಲಿ ಇರುವಂತಹ ಒಂದು ಏನೋ ಅಪರೂಪವಾದಂತಹ, ತುಂಬಾ ವರ್ಷಗಳಿಂದ ಇರುವಂತಹ, ತುಂಬಾ ವರ್ಷಗಳಿಂದ ಕ್ವಾಲಿಟಿ ಟೇಸ್ಟ್ ಎಲ್ಲ ಮೇಂಟೈನ್ ಮಾಡ್ಕೊಂಡ್ ಬರ್ತಿರುವಂತಹ ಜಾಗಗಳನ್ನ ಎಕ್ಸ್ಪ್ಲೋರ್ ಮಾಡ್ತಾ ಇದೀವಿ ಅಂತ ನಿಮಗೆ ಗೊತ್ತಿದೆ. ಅದರಲ್ಲಿ ಒಂದು ಜಾಗ the very famous Gururaja coffee bar. ಇದು ಬಂದು ನಿಮಗೆ ಸುಭಾಷ್ ನಗರ ವಿನೋಬ ರೋಡ್ ಅಲ್ಲಿ ಬರುತ್ತೆ. ಇಲ್ಲಿ ತಿಂಡಿಗಳು ತುಂಬಾ ಚೆನ್ನಾಗಿರುತ್ತೆ ಅಂತ ಕೇಳಿದೀನಿ. ಅಫ್ಕೋರ್ಸ್ ನಾನ್ ತಿಂದಿಲ್ಲ, ಇವತ್ತೇ ಫಸ್ಟ್ ಇಲ್ಲಿಗೆ ಬರ್ತಿರೋದು. ಸೊ ಈ ಒಂದು ಪುಟಾಣಿ ಜಾಗದಲ್ಲಿ ಏನ್ ಸಿಗತ್ತೆ, ಬೆಲೆ ಹೇಗಿದೆ, ರುಚಿ ಹೇಗಿದೆ, ಎಲ್ಲದನ್ನು ಇವತ್ತು ನೋಡ್ತಾ ಹೋಗೋಣ. ನೀವು ಜಸ್ಟ್ ಇನ್ ಕೇಸ್ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ. ನನ್ನ ವಿಡಿಯೋಗಳಿಗೆ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹೆಚ್ಚು ಹೆಚ್ಚು ಜನಕ್ಕೆ ವಿಷಯಗಳನ್ನ ತಲುಪಿಸಿ. ಸೊ ಅದು ನನಗೆ ಖುಷಿ ಕೊಡುತ್ತೆ, ಸರಿನಾ? ಬನ್ನಿ ಹಾಗಿದ್ರೆ ತಡ ಯಾಕೆ, ಗುರುರಾಜ ಕಾಫಿ ಬಾರ್ ಏನನ್ ಸಿಗುತ್ತೆ ಅಂತ ನೋಡೋಣ. ಓಕೆ, ಒಂದು ಪ್ಲೇಟ್ ಇಡ್ಲಿ ಬೆಣ್ಣೆ ತಗೊಂಡಿದೀವಿ ಫಸ್ಟ್. ನೋಡಿ, ಬೆಣ್ಣೆ ಕರ್ಗಿ ಬಿಸಿಗೆ ಆಲ್ರೆಡಿ ಫಸ್ಟ್ ಇಡ್ಲಿಗೆ ಹತ್ಬಿಟ್ಟಿದೆ. ಚಟ್ನಿ ಅಂತೂ ಸಕ್ಕದಾಗಿ ಕಾಣಿಸ್ತಾ ಇದೆ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಚಟ್ನಿ. ಇಲ್ಲೂ ಅಷ್ಟೇ ಚಟ್ನಿನ ಲೋಟದಲ್ಲಿ ತಗೊಂಡ್ ಬಂದು ಹಾಕ್ತಾ ಇದಾರೆ.
ತಟ್ಟೆ ನೋಡಿ ಎಷ್ಟು ಚಿಕ್ಕದು
ಪುಟಾಣಿ ತಟ್ಟೆ ಚೆನ್ನಾಗಿದ್ಯಾ?
ಸಕ್ಕತ್ತಾಗಿದೆ ಇಡ್ಲಿ, ಸಾಫ್ಟ್ ಆಗಿ ಆ ಚಟ್ನಿ ಮತ್ತೆ ಬೆಣ್ಣೆ ಸಾಫ್ಟ್ ಆಗಿ ಮತ್ತೆ ಆ ಬೆಣ್ಣೆ ಜೊತೆ ತಿಂದ್ರೆ ಸಕ್ಕತ್ತಾಗಿದೆ ಇಡ್ಲಿ ಉಮ್ಮ.
ಹಾ, ಚೆನ್ನಾಗಿದ್ಯಾ? SLV ಜ್ಞಾಪಕ ಬಂದ್ಬಿಡ್ತು ನನಗೆ, ನಮ್ಮ ಬೆಂಗಳೂರು SLV ಜ್ಞಾಪಕ ಬಂತು.
ಅಲ್ವಾ? ನನಗೂ ನೋಡಿದ ತಕ್ಷಣ
ಸಕ್ಕದಾಗಿದೆ ಇಡ್ಲಿ ಚಟ್ನಿ.
ಸಖತ್ತಾಗಿದೆ,
ಚಟ್ನಿ ಅಂತೂ ಉಪ್ಪು ಖಾರವಾಗಿ. ಅದಕ್ಕೆ ಜನ ಹಿಂಗ್ ಬಂದ್ ನಿಂತ್ಕೊಂಡು ತಿಂತಾ ಇರೋದು ಅನ್ಸುತ್ತೆ. ಇಡ್ಲಿನೂ ಸಾಕಷ್ಟು ಅಂದ್ರೆ ಕನ್ಸಿಸ್ಟೆನ್ಸಿ ನೋಡಿದ್ರೆ ಚಿಕ್ಕದಾಗಿಲ್ಲ ನಿಮ್ಗೆ. ಒಂದ್ ಪ್ಲೇಟ್ ಇಡ್ಲಿ ತಿಂದ್ರೆ ಹೊಟ್ಟೆ ತುಂಬಾ ತರ ಇದೆ. ವೆರಿ ನೈಸ್.
ಚಿಕ್ಕ ಹೋಟ್ಲ್ ಇದು.
ಚಿಕ್ಕದು
ತುಂಬಾ ಚಿಕ್ಕದು.
ಇದು ಒಂದು ಸುಭಾಷ್ ನಗರ, ಮಂಡ್ಯ ವಿನೋಬ ರೋಡ್ ಸುಭಾಷ್ ನಗರದಲ್ಲಿರುವಂತ ಪುಟಾಣಿದು ನೋಡಿ, Shri Gururaja coffee bar.
ಸುಭಾಷ್ ನಗರ.
Gururaja coffee bar ಅಲ್ಲಿ ಬೆಳಗ್ಗೆ ನೀವು ಬೇಗ ಬಂದ್ರೆ, 10:30 ಒಳಗೆ ಬಂದ್ರೆ ಮಾತ್ರ ಇಡ್ಲಿ ಸಿಗತ್ತೆ. ಅದನ್ನ ದಾಟಿ ಬಂದ್ರೆ ಇಡ್ಲಿ ಖಾಲಿ ಆಗ್ಬಿಟ್ಟಿರತ್ತೆ. ಸೊ 10:30 ಒಳಗೆ, 10 ಗಂಟೆ ಒಳಗೆ ಅಂತಾನೆ ಹೇಳ್ತೀನಿ ನಾನು. 10 ಗಂಟೆ ಒಳಗೆ ಬನ್ನಿ, ಇಡ್ಲಿ ತಿನ್ನಿ, ಓಕೆನಾ? ಮಿಕ್ಕಿದಿನ್ನು ಏನೇನ್ ಸಿಗತ್ತೆ ಏನು ಎಲ್ಲ ಹೇಳ್ತಾ ಹೋಗ್ತೀನಿ ನಾನು. ಅದಾದ್ಮೇಲೆ ನೀವು ಬಂದ್ರೆ ರೈಸ್ ಬಾತ್ಗಳು ಸಿಗತ್ತೆ.
ಇವಾಗ ಪೂರಿನೂ ಸಿಗತ್ತೆ ಇವಾಗ.
ನಿಂಗೆ ಪೂರಿ ಬೇಕಾ ಈಗ?
ಅಲ್ಲ, ಇದೆ ಅಂತ ಹೇಳಿದೆ ಅಷ್ಟೆ.
ವಡೆ ಇಲ್ವಾ?
ಇಲ್ಲಿ
ಚಟ್ನಿ ಹಾಕ್ಸ್ಕೊಂಬರ್ಲಾ?
ಇಲ್ಲಿ ವಿಶೇಷ ಏನಂದ್ರೆ ವಡೆ ಮಾಡಲ್ಲ. ವಡೆ ಬದಲು ನಿಮ್ಗೆ ನಿಪ್ಪಟ್ಟು ಈ ತರದನ್ನ ಸೈಡ್ ಡಿಶ್ ಆಗಿ ಕೊಡ್ತಾರೆ. ನಾನ್ ಕೇಳ್ತಾ ಇದ್ದೆ ರೈಸ್ ಬಾತ್ಗೆ ನಿಪ್ಪಟ್ಟು ಕೊಡ್ತೀನಿ ಅಂದ್ರು. ಸೊ ಹಾಫ್ ರೈಸ್ ಬಾತ್ ಸಿಗುತ್ತಾ ಇಲ್ವಾ ಗೊತ್ತಿಲ್ಲ ನನಗೆ, ಯಾಕಂದ್ರೆ ಸಿಂಗಲ್ ಇಡ್ಲಿ ಕೇಳಿದೆ ಫಸ್ಟ್ ನಾನು. ಸಿಂಗಲ್ ಇಡ್ಲಿ ಕೊಡಲ್ಲ, ಒನ್ ಪ್ಲೇಟು ಎರಡು ತಗೋಬೇಕು ಅಂತ ಹೇಳಿದ್ರು. ಸೊ ಒನ್ ಪ್ಲೇಟ್ ತಗೊಂಡ್ವಿ. ಈಗ ರೈಸ್ ಬಾತ್ ಹಾಫ್ ಕೇಳಿ ನೋಡಿ, ಹಾಫ್ ಕೇಳಿ ನೋಡ್ತೀನಿ ನೋಡೋಣ. ಹಾಕ್ಸ್ಕೊಂಡೆ ಚಟ್ನಿ.
ಎಷ್ಟು ಸಾಫ್ಟ್ ಇದೆ ನೋಡಿ, ಹಿಂಗ್ ಮುರಿದ್ರೇನೆ ನಿಮ್ಗೆ ಗೊತ್ತಾಗತ್ತೆ. ಆ ಚಟ್ನಿ ಜೊತೆ ತಿಂದು
ಇವನಿಗೆ ಇಡ್ಲಿ ಇಷ್ಟ, ಇಡ್ಲಿ ಚಟ್ನಿ ಚೆನ್ನಾಗಿದೆ. ತಿನ್ನು ತಿನ್ನು, ನೀನೇ ತಿನ್ನು. ನಾನೀಗ ಹಾಫ್ ವಾಂಗಿ ಬಾತ್ ತಗೊಂಡಿದ್ದೀನಿ. ಹಾಫ್ ವಾಂಗಿ ಬಾತ್ ಜೊತೆಗೆ ನೋಡಿ ಒಂದು ನಿಪ್ಪಟ್ಟು ಕೊಟ್ಟಿದ್ದಾರೆ ನೋಡಿ ಇಲ್ಲಿ. ಫಸ್ಟ್ ಟೈಮ್ ನಾನು ಈ ತರ ರೈಸ್ ಬಾತ್ಗೆ ನಿಪ್ಪಟ್ಟು ಜೊತೆ ತಿಂತಾ ಇರೋದು ಆಕ್ಚುಲಿ. ಸೊ ಚಟ್ನಿ ಅಂತೂ ಸೂಪರ್ ಇದೆ. ಸೊ ಚಟ್ನಿ ಮಿಸ್ ಮಾಡಂಗಿಲ್ಲ, ಚಟ್ನಿ ಹಾಕೊಂಡು ವಾಂಗಿ ಬಾತ್ ತಿಂತಾ ಇದೀನಿ. ಚೆನ್ನಾಗಿದೆ. ತುಂಬಾ ಕಡಿಮೆ ಜಾಗದಲ್ಲಿ ನನಗೆ ರೈಸ್ ಬಾತ್ಗಳು ಇಷ್ಟ ಆಗೋದು, ತುಂಬಾ ಕಡಿಮೆ ಜಾಗದಲ್ಲಿ. ಅದರಲ್ಲಿ one of the rice bath ಒಂಥರ ಮನೇಲಿ ಮಾಡೋ ತರ ಇದೆ ಇದು. ಸೂಪರ್ ಆಗಿದೆ. ನಮ್ಮ ಮನೇಲಿ ಮಾಡೋ ತರ ರೈಸ್ ಬಾತ್ ತರ ಇದೆ ಇದು. ಸಕ್ಕತ್ತಾಗಿದೆ. ನಿಪ್ಪಟ್ಟು ಮುರಿಯಕ್ಕಂತೂ ಸಖತ್ ಟಕ್ ಅಂತ ಹಿಂಗಂದ ತಕ್ಷಣ ಕ್ರಿಸ್ಪಿಯಾಗಿ ಪುಟಾಣಿ ಇದೆ ಇದು ನೋಡಿ, ಪುಟಾಣಿ ನಿಪ್ಪಟ್ಟು. ನಿಪ್ಪಟ್ಟು ಚೆನ್ನಾಗಿದೆ. ಎಳ್ಗಿಳ್ಳೆಲ್ಲ ಹಾಕಿ ಸಖತ್ ಮಾಡಿದಾರೆ ನಿಪ್ಪಟ್ಟು. ತುಂಬಾ ತರಕಾರಿ ಏನ್ ಕಾಣಿಸ್ತಿಲ್ಲ. ಅಲ್ಲೊಂದು ಇಲ್ಲೊಂದು ವಾಂಗಿ ಬಾತ್, ವಾಂಗಿ ಅಂದ್ರೆ ಇದು ಬದನೆಕಾಯಿ, ಟೊಮೆಟೊ ಎಲ್ಲ ಅಲ್ಲೊಂದು ಇಲ್ಲೊಂದು ನೋಡಿ ಇಲ್ಲಿ ಕಾಣಿಸ್ತಾ ಇದೆ. ಬಟ್ ತುಂಬಾ ಫ್ಲೇವರ್ಫುಲ್ ಆಗಿ ಸಖತ್ ರುಚಿಯಾಗಿದೆ. ಹಾಫ್ ರೈಸ್ ಬಾತ್ ನಾನೇ ತಿಂತೀನಿ ಅಂತ ಅನಿಸ್ತಾ ಇದೆ ಆಕ್ಚುಲಿ.
ತಿನ್ಕೋ.
ಸಾಮಾನ್ಯ ಶೇರ್ ಮಾಡ್ತೀನಲ್ಲ. ಬದನೆಕಾಯಿನ ಫ್ರೈ ಮಾಡುವಾಗ ಅಥವಾ ಬೇಯಿಸುವಾಗ ಹುಣಸೆ ನೀರ್ ಹಾಕಿದ್ದಾರೆ ಅನ್ಸುತ್ತೆ. ಏನ್ ಸಕ್ಕತ್ತಾಗಿದೆ ಗೊತ್ತಾ ಬದನೆಕಾಯಿ. I want you to try. ನೀ ಟ್ರೈ ಮಾಡಿ ನೋಡು, ನೀ ಟ್ರೈ ಮಾಡಿ ನೋಡು.
ಪ್ಲೀಸ್ ಮಾ.
ಬದನೆಕಾಯಿ ನನ್ಗೆ ಇಷ್ಟ ಆಗಲ್ಲ, ಅದಕ್ಕೆ
ಅಮ್ಮ ಅದ್ ಬೇಡ, ನಂಗೆ ಇಷ್ಟ ಆಗಲ್ಲ ಅಲ್ವಾ?
ಇಷ್ಟೆಷ್ಟು ತಿನ್ನು ನೋಡು, ಆಮೇಲೆ ಹೇಳು.
ಬರೀ ತಿನ್ಬೇಡ, ಬರೀ
ಆಕ್ಚುಲಿ ಚೆನ್ನಾಗಿದೆ ಹೇಳು, ಆಕ್ಚುಲಿ ಚೆನ್ನಾಗಿದೆ ತಾನೆ? ನಿಜ ಚೆನ್ನಾಗಿದೆ.
ಮಶ್ರೂಮ್ ತರ ಇದೆ ಒಂಥರ.
ಹಾ ನೋಡಿದ್ರ ಬೇರೆ ತರ ಇದೆ. ನಾನು ಹೇಳಿದೆ ತುಂಬಾ ಚೆನ್ನಾಗಿದೆ ಅಂತಾನೆ ಹೇಳಿದೆ ನಾನು.
ತುಂಬಾ ಚೆನ್ನಾಗಿದೆ ರೈಸ್ ಬಾತು.
ಸಕ್ಕತ್ತಾಗಿದೆ. ನಿಪ್ಪಟ್ಟು ಟೇಸ್ಟ್ ಮಾಡ್ತೀನಿ ನೋಡೋಣ.
ತಗೊಂಡು ಅಪ್ಪಂಗೆ, ಆಮೇಲೆ ಸಪ್ರೇಟ್ ಆಗಿ ತಗೊಳ್ಳೋಣ ಅಪ್ಪಂಗೆ, ತಿನ್ಬಿಡು. ತುಂಬಾ ಚೆನ್ನಾಗಿದೆ, ನಂಗೆ ತುಂಬಾ ಇಷ್ಟ ಆಯ್ತು. ಇವತ್ತು ಪುಳಿಯೋಗರೆ, ವಾಂಗಿಬಾತು,
ಇಡ್ಲಿ ಪೂರಿ.
ಇಡ್ಲಿ ಪೂರಿ ಇದೆ ಅಂತ ಹೇಳಿದ್ರು. ನಾನು ಪುಳಿಯೋಗರೆ ಬೇಡ, ವಾಂಗಿಬಾತು ಅಂದೆ. ತುಂಬಾ ಚೆನ್ನಾಗಿದೆ. ಹಳೆ ಹೋಟೆಲ್ ಇದು, ಜನ ಹುಡುಕೊಂಡ್ ಬಂದು ತಿಂದು ಹೋಗುವಂತ ಜಾಗ.
ಜನ ಇದ್ದಾರೆ.
ನೋಡಿ ಎಷ್ಟು ಜನ ಇದಾರೆ ಅಂತ. ನಿಜವಾಗ್ಲೂ ತುಂಬಾ ರುಚಿಯಾಗಿ ಚೆನ್ನಾಗಿ ಕ್ವಾಲಿಟಿನ ಮೇಂಟೈನ್ ಮಾಡ್ಕೊಂಡ್ ಬಂದಿದ್ದಾರೆ. ಸಕ್ಕತ್ತಾಗಿದೆ.
ಚಿಕ್ಕ ಕೂತ್ಕೊಳ್ಳೋಕೆಲ್ಲ ಜಾಸ್ತಿ ಇಲ್ಲ, ಒಂದ್ 7-8 ಜನ ಕೂರ್ಬೋದು.
ಚಿಕ್ಕ ಜಾಗ. ನಾನ್ ವೈಟ್ ಡ್ರೆಸ್ ಹಾಕೊಂಡ್ ಬಂದ್ರೆ ಟೆನ್ಷನ್ ಇವ್ದು, ಏನೋ ಒಂದ್ ಮೆತ್ತತಾನೇ ಇರ್ತಾರೆ ನನ್ ಬಟ್ಟೆಗೆ. ಏನ್ ಮೆತ್ತದ್ನೋ ಗೊತ್ತಿಲ್ಲ. ಬೆಳಗ್ಗೆ ಆಲ್ರೆಡಿ ಒಂದ್ ಕೆಚಪ್ ಹಾಕಿದಾನೆ, ಸೊ ಇನ್ನೇನ್ ಮೆತ್ತತಾನೋ ಗೊತ್ತಿಲ್ಲ. ಕೊಡ್ಲಾ ಇನ್ನೊಂದ್ ಸ್ಪೂನು ವಾಂಗಿಬಾತು?
ಹಾ, ಚಟ್ನಿ ಕೊಡು.
ಹಾ, ವಿತ್ ಚಟ್ನಿನೂ ಚೆನ್ನಾಗಿದೆ. ಈರುಳ್ಳಿನೂ ಹಾಕಿದಾರೆ ವಾಂಗಿಬಾತ್ಗೆ. ಈರುಳ್ಳಿನೂ ಅಷ್ಟೇ ಚೆನ್ನಾಗಿ ಒಂಥರ ಈರುಳ್ಳಿ ಬದನೆಕಾಯಿ ಎಲ್ಲ ಫ್ರೈ ಮಾಡ್ಕೊಳ್ವಾಗ್ಲೇ ಹುಣಸೆ ಹಣ್ಣು ನೀರು ಎಲ್ಲ ಹಾಕಿದಾರೆ ಅನ್ಸು. ಸೂಪರ್ ಫ್ಲೇವರ್ಫುಲ್ ಆಗಿದೆ. ನಂಗೆ ತುಂಬಾ ಇಷ್ಟ ಆಯ್ತು ವಾಂಗಿಬಾತ್.
ನಂಗೂ ತುಂಬಾ ಇಷ್ಟ ಆಯ್ತು.
ಇಡ್ಲಿನೂ ಆಯ್ತು. The food is making me happy. ಇಲ್ಲಿ ಖುಷಿ ಕೊಡ್ತಾ ಇದೆ. ಇದು ಬಂದು ವಿನೋಬ ನಗರ್, ಸುಭಾಷ್ ನಗರ್, ಮಂಡ್ಯ. ಓಕೆನಾ? ನೋಡಿ, ಈ ತರ ಪುಟ್ ಪುಟ್ ಜಾಗಕ್ಕೂ ಹುಡ್ಕೊಂಡ್ ಬರ್ತಾ ಇದೀವಿ. ನಿಮಗೆ ಈ ತರದ್ದು ರೇರ್ ಏನಂತಾರೆ ಮುತ್ತುಗಳು ತೋರಿಸ್ಬೇಕು ಅಂತ. ಸೊ ಪ್ಲೀಸ್ ನೀವಿನ್ನು ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಪ್ರೀತಿನ ನನಗೆ ತೋರ್ಸೋದನ್ನ ಮರಿಬೇಡಿ. ಏನು
ಆಮೇಲೆ ಇನ್ನೊಂದು ಲ್ಯಾಂಡ್ ಮಾರ್ಕ್ ಏನಂದ್ರೆ ಸ್ಯಾಮ್ಸಂಗ್ ಕಸ್ಟಮರ್ ಸರ್ವಿಸ್ ಮುಂದೆನೆ ಇದೆ.
ಪಾಪ ಏನೋ ಕಷ್ಟಪಟ್ಟು ಹೇಳ್ತಿದ್ದೋ, ಗುಡ್ ಸ್ಯಾಮ್ಸಂಗ್ ಕಸ್ಟಮರ್ ಸರ್ವಿಸ್ ಅಂತ. ಸೊ ನೀವೇನ್ ಮಾಡಿ ಅಂದ್ರೆ ಸುಭಾಷ್ ನಗರದಲ್ಲಿ ಸ್ಯಾಮ್ಸಂಗ್ ಕಸ್ಟಮರ್ ಸರ್ವಿಸ್ ಎಲ್ಲಿದೆಯೋ ಹುಡ್ಕೊಂಡ್ರೆ ಅದ್ರ ಎದುರುಗಡೆ, ಹಾ, ಗೂಗಲ್ ಅಲ್ಲೇ ಸಿಗುತ್ತೆ.
ಗೂಗಲ್ ಅಲ್ಲಿ ಸಿಗತ್ತೆ.
ಗುರುರಾಜ ಕಾಫಿ ಬಾರ್ ಅಂತ ಹಾಕೊಂಡ್ರೆ ಡೈರೆಕ್ಟ್ ಗೂಗಲ್ ಅಂತ. ನಾವ್ ಹಂಗೆ ಬಂದಿದೆ ಆಕ್ಚುಲಿ, ಗೂಗಲ್ ಮ್ಯಾಪ್ ಅಲ್ಲಿ ಹಾಕೊಂಡೆ ಬಂದಿದ್ದು. ಎಲ್ಲ ಪಾರ್ಸಲ್ಗಳು ತುಂಬಾ ತಗೊಂಡ್ ಹೋಗ್ತಾರೆ ಇಲ್ಲಿ. ಅಕ್ಕಪಕ್ಕದ ಮನೆಯವ್ರಿಗಂತೂ ತಿಂಡಿ ಯೋಚನೆ ಇಲ್ಲ ಅನ್ಸುತ್ತೆ ಡೈಲಿ. ಒಂದ್ ಪ್ಲೇಟ್ ಪೂರಿ ತಗೊಂಡ್ವಿ. ಒಂದ್ ಪ್ಲೇಟ್ ಪೂರಿಗೆ 3 ಪೂರಿ ಬರುತ್ತೆ. ಬಟ್ ಪುಟ್ ಪುಟಾಣಿ ಪೂರಿ ನೋಡಿ, ಊಟಕ್ಕೆ ಬರುತ್ತಲ್ಲ ಆ ತರ ಪೂರಿಗಳು. ಸೊ I think ಒಂದ್ ಪ್ಲೇಟ್ ಆರಾಮಾಗಿ ತಿನ್ಬಹುದು. ಪೂರಿ ಮಾತ್ರ ಮಾಡಿ ಇಟ್ಟುಬಿಟ್ಟಿರ್ತಾರೆ. ಇಡ್ಲಿ ಬಿಸಿ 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 ಇರುತ್ತೆ ನಿಮ್ಗೆ. ರೈಸ್ ಮಾತು ಪೂರಿ ಇವೆಲ್ಲ ಮಾಡಿ ಇಟ್ಟಿರ್ತಾರೆ. ತಗೋ ಟೇಸ್ಟ್ ಮಾಡು. ಏನೋ ಕನ್ಫ್ಯೂಸ್ ರಿಯಾಕ್ಷನ್ ಕೊಡ್ತಾ ಇದ್ದಾನೆ ನನಗೆ ಅವನು.
ಫೆಮಿಲಿಯರ್ ಟೇಸ್ಟ್ ಇದು.
ಹೌದಾ? ಕೈ ಕೈ ಹುಷಾರು, ನೀನು ಲೈಟ್ ಕಲರ್ ಹಾಕಿದ್ಯಾ. ಸೊ ಪೂರಿ ನಾನು ವಿತ್ ಬರೀ ಸಾಗುನೇ ತಗೊಳ್ತೀನಿ. ತರಕಾರಿ ಸಾಗು ಚೆನ್ನಾಗಿ ಎಲ್ಲ ತರಕಾರಿಗಳು ಹಾಕಿದ್ದಾರೆ.
ಎಣ್ಗಾಯಿನೂ ಎನ್ನೋ ಆ ಥರನೇ ಇದೆ.
ನಮ್ಮಮ್ಮ ಮಾಡೋ ಎಣಗಾಯಿಗೆ ಹತ್ತಿರವಾಗಿದೆ ಆಕ್ಚುಲಿ.
ಅನ್ನಿಸ್ತಾ ನಾನು ಎಣ್ಗಾಯಿ ಇರಲ್ಲ ಅನ್ಕೊಂಡ್ಬಿಟ್ಟೆ.
ತುಂಬಾ ಮೈಲ್ಡ್ ಮಸಾಲೆನ ರುಬ್ಬ ಹಾಕಿದ್ದಾರೆ. ಟೊಮೆಟೊ, ಈರುಳ್ಳಿ ಈ ಥರದನ್ನೆಲ್ಲ ಮೈಲ್ಡ್ ಮಸಾಲೆನ ರುಬ್ಬ ಹಾಕಿದ್ದಾರೆ. ತುಂಬಾ ಚೆನ್ನಾಗಿದೆ ಸಾಗುನು.
ಅಮ್ಮಂಗೆ ಅಜ್ಜಿ ಮಾಡೋ ಎಣ್ಗಾಯಿ ಅಂದ್ರೆ ತುಂಬಾ ಇಷ್ಟ. ಸೊ ಪಕ್ಕಾ ಸಾಗು ಇಷ್ಟ ಆಗೇ ಆಗತ್ತೆ.
ಹೋಟೆಲ್ ಸಾಗು ತರ ಇದು ಅನ್ನಿಸ್ತಾನೆ ಇಲ್ಲ. ಇದು ಪೂರಿ ಮಾತ್ರ ಹೋಟೆಲ್ದು ಅನ್ಸುತ್ತೆ, ಪೂರಿ ಮಾತ್ರ ಹೋಟೆಲ್ ಫೀಲಿಂಗ್ ಕೊಡುತ್ತೆ. ಬಟ್ ಸಾಗು, ಚಟ್ನಿ, ರೈಸ್ ಬಾತು, ಇಡ್ಲಿ
ವಾಂಗಿಬಾತು ಎಲ್ಲ ಮನೆದು ತರಾನೇ ಫೀಲ್ ಕೊಡುತ್ತೆ.
ಫುಲ್ಲು ಮನೆ ಫೀಲಿಂಗ್. ಇದು ಮನೇಲಿ ಕೂತ್ಕೊಂಡು ತಿಂಡಿ ತಿಂತಿರೋ ತರ ಅನಿಸ್ತಿದೆ ನಂಗೆ. ಸಾಗು, ಉಪ್ಪು, ಖಾರ ಎಲ್ಲ ಹದವಾಗಿ ಮೈಲ್ಡ್ ಆಗಿ ಸಖತ್ತಾಗಿದೆ. ಕಾಂಬಿನೇಷನ್ ಅಂತೂ ಸೂಪರ್ ಆಗಿದೆ. ಪೂರಿ, ಚಟ್ನಿ, ಸಾಗು super combination. I am in love with Gururaja coffee bar. ನಿಜವಾಗ್ಲೂ I am in love with this. ತಿಂಡಿ ಮಾತ್ರ ತುಂಬಾನೇ ರುಚಿಯಾಗಿದೆ. ಪುಟ್ಟ ಜಾಗ, ಇವ್ರಿಗೆ ಮ್ಯಾನ್ ಪವರು, ಕ್ಲೀನ್ಲಿನೆಸ್ ಮೇಂಟೈನ್ ಮಾಡೋದು ಪಾಪ ಚಾಲೆಂಜ್, ಯಾಕಂದ್ರೆ ಅದು ಪುಟ್ಟ ಜಾಗ. ಬಟ್ ಅಷ್ಟು ಹಳೇದನ್ನ ನೀಟಾಗಿ ಮೇಂಟೈನ್ ಮಾಡ್ಕೊಂಡು ಇಷ್ಟು ವರ್ಷ ನಡ್ಸ್ಕೊಂಡ್ ಬರ್ತಿದ್ದಾರೆ. ಗ್ರೇಟ್, ಸಕ್ಕತ್ತಾಗಿದೆ. ಕ್ವಾಲಿಟಿನ ಮೇಂಟೈನ್ ಮಾಡ್ತಾ ಇದ್ದಾರೆ. Very nice.
ನಾನೇನ್ ಗೊತ್ತಾ, ಅವರಿಬ್ರು ವಿಡಿಯೋಗೆ ಅಂತ ತಗೊಂಡ್ಲವಳು, ನಾನು ಬೇಡ ಅಂದೆ. ಓ, ಒಂದ್ ಪ್ಲೇಟಲ್ಲಿ 3 ಇಡ್ಲಿ ಬರೋದು.
ಓ ಹೌದಾ, ನಾನು ಎರಡು ಅನ್ಕೊಂಡೆನಲ್ಲ.
1 2 3 ಇಡ್ಲಿ,
ನಾನು ಎರಡು ತಿಂದೆ.
ಹೌದು, ಇವನು ಹೇಳ್ದ
ನಾನು ಅಮ್ಮಂಗೆ ಹೇಳ್ದೆ ಆಕ್ಚುಲಿ.
3 ಇಡ್ಲಿ ಬರೋದು. ಓ, ನಾನು ಒಂದ್ ಪ್ಲೇಟಲ್ಲಿ ಇವಳು ಹೇಳುದು ಒಂದ್ ಇಡ್ಲಿ ಕೊಡಲ್ಲ ಅಂತ, 2 ಇಡ್ಲಿ ತಾನೇ ತಿನ್ಬಿಡ್ತೀನಿ ಅನ್ಕೊಂಡೆ. 3 ಇಡ್ಲಿ ತಿನ್ಬೇಕೀಗ, ಆಸೆಗೆ ತಗೊಂಡಿರೋದು ಇದು. ಹ್ಮ್ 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 ಹ್ಮ್
ಹಸುವೆಗೇನು
ಹ್ಮ್ ಪ್ರಾಪರ್ ನಮ್ಮ ಬೆಂಗಳೂರಿನ SLV taste ಬರ್ತಾ ಇದೆ ನನ್ಗೆ ಇಡ್ಲಿ ಚಟ್ನಿ
ನೆನಪು ಬರುತ್ತೆ.
ನೆನಪು. ಯಾ
ಬೆಣ್ಣೆ ಬೇರೆ ಹೋಮ್ ಮೇಡ್ ಇದು.
ಹೌದಾ, ಬೆಣ್ಣೆ ಬೇರೆ ಹೋಮ್ ಮೇಡ್ ಅಂತೆ ನೋಡಿ.
ಈ ಕಲರ್ ಎಲ್ಲ
ಆ ಕೊತ್ತಂಬರಿ ಇದೆಲ್ಲ ತೇಲ್ತಾ ಇರ್ಬೇಕು ಚಟ್ನಿಲಿ, ಅವಾಗ್ಲೇ ಮಜಾ ಚಟ್ನಿ ತಿನ್ನಕ್ಕೆ, ಕುಡಿಯಕ್ಕೆ. ತಿನ್ನೋದಕ್ಕೆ ಅನ್ನೋದಕ್ಕಿಂತ ಕುಡಿಯಕ್ಕೆ ಅಲ್ವೇನಾ?
ನಾವು ಆಕ್ಚುಲಿ ಇಡ್ಲಿ ಚಟ್ನಿ ತಿನ್ನಲ್ಲ, ಚಟ್ನಿಗೆ ಇಡ್ಲಿ ತಿಂತೀವಿ ನಾವು.
ತಗೊಳ್ಳೋ ಇನ್ನೊಂದು.
ಇಲ್ಲೆಲ್ಲೂ ಯಾವ್ದಕ್ಕೂ ಬೆಳ್ಳುಳ್ಳಿ ಹಾಕಲ್ಲ ಇಲ್ಲಿ.
ಇವತ್ತು ನನಗ್ ತಿಳಿದಂಗೆ ಈ ಹೋಟ್ಲಲ್ಲಿ ಯಾವ್ದಕ್ಕೂ ಬೆಳ್ಳುಳ್ಳಿ ಯೂಸ್ ಮಾಡಿಲ್ಲ. ಚೆನ್ನಾಗಿದೆ ಚಟ್ನಿಗಂತೂ 100% ಇಲ್ಲ.
ವಾಂಗಿಬಾತಲ್ಲೂ ಇಲ್ಲ, ಸಾಗುಲೂ ಇಲ್ಲ.
ವಾಂಗಿ ಬದಲು ಸಾಂಗಿ
ಪೂರಿಲೂ ಇಲ್ಲ ಆಬ್ವಿಯಸ್.
ರೂಪದ. ನಾವು ಬೇರೆ ಬೇರೆ ಊರಲ್ಲಿ ಈ ತರ ಹೋಟೆಲ್ಗಳಿರುತ್ತೆ ಅಂತ ಗೊತ್ತಿಲ್ಲ, ಯಾಕಂದ್ರೆ ಆನ್ the way ಎಲ್ಲಾರು ಹೋಗ್ತಾ ಇರ್ತೀವಿ, ಅಲ್ಲಿ ಯಾವ್ದೋ ಒಂದು ದೊಡ್ಡ ಹೋಟ್ಲು ಸಿಗುತ್ತೆ, ನಿಲ್ಲಿಸ್ಕೊಳ್ತೀವಿ, ತಿನ್ಕೊಂಡು ಹೊರಟ್ಬಿಟ್ಟಿರ್ತೀವಿ. ಸ್ವಲ್ಪ ಒಳಗಡೆ ಬಂದು ರಿಸರ್ಚ್ ಮಾಡಿದ್ರೆ ಈ ತರ ಹಳೆ ಹೋಟೆಲ್ಗಳು ತುಂಬಾ ಚೆನ್ನಾಗಿರೋದು, ಫ್ರೆಶ್ ಆಗಿ ಟೇಸ್ಟಿ ಆಗಿರುವಂತ ಫುಡ್ ಸಿಗತ್ತೆ.
ಇದು ಎಷ್ಟು ಸಾಫ್ಟ್ ಇದೆ ಅಂದ್ರೆ ಇಡ್ಲಿ ತುಂಬಾ ಚೆನ್ನಾಗಿದೆ.
ಸೊ ಅಲ್ವಾ? ಸೊ ಅದನ್ನ ಹೋಗ್ತಾ ಇದೆ ನೋಡು, ಹಂಗೆ ಹೊರಟೋಗಿದೆ.
ಇಡ್ಲಿ ಗುಳುಕ್ ಗುಳುಕ್ ಅಂತ ಒಳಗ್ ಹೋಗ್ತದೆ.
ನೀವು ತಿಂತಾ ಇರ್ತೀರಾ, ತಿಂತಾ ಇರ್ತೀರಾ, ನಿಮ್ಗೆ
ನಮ್ಗೆ ಗೊತ್ತೇ ಇರಲ್ಲ ನೋಡಿ ಮಂಡ್ಯಲ್ಲಿ ಈ ತರದ್ ಇರುತ್ತೆ ಅನ್ನೋದು. ಸೂಪರ್ ಆಗಿದೆ. ನೀವು ಮಂಡ್ಯಕ್ಕೆ ಬಂದಾಗ ಗುರುರಾಜ ಕಾಫಿ ಬಾರ್ ಬರ್ಲೇಬೇಕು, ಸಖತ್ತಾಗಿದೆ. ಅದು ಬೆಳಗಿನ ಜಾವ ಬೇಗ ಬಂತು ಅಂದ್ರೆ ಒಂದ್ 3 4 5 6 ಇಡ್ಲಿ ಹೋಗ್ಬಿಡುತ್ತೆ. ಸೂಪರ್ ಅಂತ
3, 4, 5, 6.
ಹೋಗತ್ತೆ. ಈಗ ನಮ್ದೇ ಹೋಗ್ತಾ ಇದೆಯಲ್ಲ ಹಂಗೆ. ಸೂಪರ್.
ಫಿಲ್ಟರ್ ಕಾಫಿ ಹೆಂಗ್ ಕಾಣಿಸ್ತಿದೆ ಗೊತ್ತಾ, ಸ್ಟ್ರಾಂಗ್ ಆಗಿ.
ಹೌದು,
ನಾನು ಆಕ್ಚುಲಿ ಕಾಫಿ ಬೇಡ ಅಂದೆ ಫಸ್ಟ್. ಎಲ್ಲರೂ ಕಾಫಿ ಕುಡೀರಿ ಮೇಡಮ್ ಚೆನ್ನಾಗಿರುತ್ತೆ ಅಂದ್ರು. ಇವಾಗ ಅನಿಸ್ತದೆ ಛೇ ನಾನು ಬೇಡ ಅಂದ ತಪ್ಪು ಮಾಡ್ಬಿಟ್ಟಿದ್ನೇನೋ ಅಂತ. ಎನಿವೇಸ್ ಬೇಡ ತಗೊಳ್ಳಿ.
ಬೇಕಾ ನಿನ್ಗೆ ಇದೇನ ಲಾಸ್ಟ್ ಬೈಟು? ಕಾಫಿ ಕುಡಿದ್ಮೇಲೆ ನೋಡು, ಇಟ್ಟಿರ್ತೀನಿ ಇದೊಂದು.
ಹಾ ಆಯ್ತು.
ಆ
ಕಾಫಿ ಸೂಪರ್ ಆಗಿದೆ. ಡೈಲಿ ಇಲ್ಲಿ ಚಿತ್ರಾನ್ನನೂ ಇರುತ್ತಂತೆ. ಇಡ್ಲಿ ಪೂರಿ ಚಿತ್ರಾನ್ನ ಎವ್ರಿ ಡೇ ರೆಗ್ಯುಲರ್ ಆಗಿರುವಂತದ್ದು. ಸೋಮವಾರ ಗುರುವಾರ ಮಾತ್ರ ಪುಳಿಯೋಗರೆ ಇರತ್ತೆ ಅಂತ ಹೇಳಿದ್ರು. ಬಟ್ ಇವತ್ತು ಚಿತ್ರಾನ್ನ ಮಾಡಿಲ್ಲ ಅಂದ್ರು. ಸೊ ಚಿತ್ರಾನ್ನ ಮತ್ತೆ ಪೂರಿ ಇಡ್ಲಿ ಇದ್ದೇ ಇರತ್ತೆ. ಚಿತ್ರಾನ್ನನು ಸಖತ್ತಾಗಿರ್ಬೋದು ಅನ್ಸುತ್ತೆ
ಚೆನ್ನಾಗಿದೆ. ಅದು ನಿಂಬೆಹಣ್ಣು ಗಿಂಬೆಹಣ್ಣು ನಂಗೆ ಚಿತ್ರಾನ್ನ ಅಂದ ತಕ್ಷಣ ಸಖತ್ತಾಗಿರತ್ತೆ ಇಲ್ಲಿ.
ನನಗೆ I can imagine ಇವಾಗ ಸಖತ್ತಾಗಿರತ್ತೆ ಅನ್ಸುತ್ತೆ. ಕಾಫಿನೂ ಅಷ್ಟೇ ಕುಡಿದ್ ನೋಡಿ, ಸಖತ್ತಾದ ಕಾಫಿ, ಸೂಪರ್ ಆದೆ,
ಆ ಸ್ಟ್ರಾಂಗ್, ಸಕ್ಕರೆ ಕಡಿಮೆ, ಫಿಲ್ಟರ್ ಕಾಫಿ. ಎಂಡ್ ಮಾಡೋದಕ್ಕೆ ಒಂದು ಬ್ರೇಕ್ಫಾಸ್ಟ್ ಸೂಪರ್.
Perfect coffee,
ಆಹಾ, ಸಖತ್ತಾಗಿದೆ.
super.
ಇಷ್ಟೇ ಇರಬೇಕು, ಕ್ವಾಂಟಿಟಿನೂ ಜಾಸ್ತಿ ಇರಬಾರ್ದು
ಹಾ ಸಾಕು, ಪರ್ಫೆಕ್ಟ್ ಆಗಿದೆ.
ಅಲ್ವಾ? ಇದ್ರಲ್ಲಿ ನಾವಿಬ್ರು ಅರ್ಧ ಅರ್ಧ ಕುಡಿತೀವಿ, ಅದಿನ್ನೂ ಬೆಸ್ಟ್. ಸೂಪರ್.
ಓಕೆ, ಬಂದ್ವಿ ಗುರುರಾಜ ಕಾಫಿ ಬಾರ್ ನಲ್ಲಿ ತಿಂದ್ವಿ, ಸೂಪರ್ ಆಗಿತ್ತು ತಿಂಡಿ. ನಾನು ಇಷ್ಟು ಸಲ ಸೂಪರ್ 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 ಅಂದಿದ್ ನೋಡಿ ನಿಮಗೆ ಗೊತ್ತಾಗಿರ್ಬೇಕು ನಿಜವಾಗ್ಲೂ ರುಚಿ ಎಷ್ಟು ಚೆನ್ನಾಗಿದೆ ಅಂತ. ನೀವೊಂದ್ಸಲ ಇಲ್ಲಿ ಬಂದು ತಿಂದ್ರೆ ನಿಮಗೆ ಅದರ ಅನುಭವ ಆಗತ್ತೆ. ಮಂಡ್ಯದಲ್ಲಿರುವಂತ ಲೋಕಲೈಟ್ಸ್ಗೆ ಸಾಕಷ್ಟು ಜನಕ್ಕೆ ಇದ್ರ ಬಗ್ಗೆ ಗೊತ್ತಿರಬಹುದು. ಇನ್ನೂ ಒಂದಷ್ಟು ಜನ ಯಾರಾದ್ರೂ ಟ್ರೈ ಮಾಡಿಲ್ಲ ಅಂದ್ರೆ ಬಂದ್ ತಿನ್ನಿ. ಹಾಗೆ ಬೆಂಗಳೂರಿಂದ ನೀವು ಮೈಸೂರಿಗೆ ಬರುವಾಗ್ಲೋ ಅಥವಾ ಮಂಡ್ಯಕ್ಕೆ ಬಂದಾಗ್ಲೋ ಅಥವಾ ಇನ್ಯಾವುದೇ ಊರಿಂದ ಬಂದಾಗ ಮಂಡ್ಯನಲ್ಲಿ ಈ ಒಂದು ಗುರುರಾಜ ಕಾಫಿ ಬಾರ್ ವಿಸಿಟ್ ನ ಪ್ಲಾನ್ ಮಾಡಿ. ಬೆಳಗ್ಗೆ 10 ಗಂಟೆ ಒಳಗೆ ಬಂದ್ರೆ ಒಳ್ಳೆ ಇಡ್ಲಿನೂ ಸಿಗತ್ತೆ. ಅದಾದ್ಮೇಲೆ ರೈಸ್ ಬಾತು ಅದೆಲ್ಲ ಇದ್ದೇ ಇರತ್ತೆ. ಸೊ ಡೈಲಿ ಇಡ್ಲಿ ಪೂರಿ ಚಿತ್ರಾನ್ನ ಅಂತೂ ಕಂಪಲ್ಸರಿ ಅಂತೆ. ಭಾನುವಾರ ಮಾತ್ರ ಹಾಫ್ ಡೇ, ಇಲ್ಲ ಅಂತ ಹೇಳಿದ್ರೆ ಇಡೀ ದಿನ ಇರುತ್ತೆ. ಓಕೆನಾ? ಸೊ ನಾವು ಇವತ್ತು ತಿಂದಂತ ತಿಂಡಿಗಳಿಗೆ ಟೋಟಲ್ ಆಗಿ ಬರೀ 155 ರೂಪಾಯಿ ಆಯ್ತು. 10 ರೂಪಾಯಿ ಕಾಫಿ, 40 ರೂಪಾಯಿ ಒಂದ್ ಪ್ಲೇಟ್ ಇಡ್ಲಿ ಬೆಣ್ಣೆ, ಇಡ್ಲಿ ಬೆಣ್ಣೆಗೆ 40 ರೂಪಾಯಿ ಒಂದ್ ಪ್ಲೇಟು, 30 ರೂಪಾಯಿ, 25 ರೂಪಾಯಿ ಹಾಫ್ ಪ್ಲೇಟ್ ರೈಸ್ ಬಾತು, 30 ರೂಪಾಯಿ ಪೂರಿ ಅನ್ಸತ್ತೆ. ಸೊ 3 ಇಡ್ಲಿ ಬರುತ್ತೆ.
ಒಂದ್ ಪ್ಲೇಟ್ ಇಡ್ಲಿ ಬಂದು 3 ಇಡ್ಲಿ.
ಹೌದು, ನಾವು 3 ಇಡ್ಲಿ ತಗೊಂಡಿದ್ದು. ಸೊ ಅಂದ್ರೆ ನಾವೆಲ್ಲ ಒಂದ್ ಪ್ಲೇಟ್ ಅಂತಾನೆ ಕೇಳಿದ್ವಿ ನಾವು.
ಹಾ,
ಸೊ ಇದು ನಿಮಗೆ ಗೊತ್ತಿದೆ, ಅಡ್ರೆಸ್ ಹೇಳಿದೀನಿ, ಟೈಮಿಂಗ್ಸ್ ಹೇಳಿದೀನಿ, ಎಲ್ಲಾ ಡೀಟೇಲ್ಸು ಹೇಳಿದೀನಿ. ಓವರ್ ಆಲ್ ನಾನು ಇವ್ರಿಗೆ 5ಗೆ 4.7 ಕೊಡ್ತೀನಿ. Considering the ಪ್ರೈಸ್ ಅಂತೂ ಸಖತ್ ಪಾಕೆಟ್ ಫ್ರೆಂಡ್ಲಿ, 4.8 ಅಂತಾನೆ ಹೇಳ್ಬಹುದು ನಾನು. ರುಚಿ ಅಂತೂ ಸೂಪರ್ ಆಗಿತ್ತು. ಅಂಡ್ ಚಿಕ್ಕ ಜಾಗ, ಅದ್ರಲ್ಲಿ ಒಂದಷ್ಟು ಚಾಲೆಂಜಸ್ ಇದೆ ಅಷ್ಟೇ. ಸೊ ಎಸ್, ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ಈ ನಿಮ್ಮ ಪ್ರೀತಿಯ ROOPA PRABHAKAR ಈ ತರ ಒಂದಷ್ಟೆಲ್ಲ ಹೆಕ್ಕಿ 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 ನಿಮ್ ಮುಂದೆ ತರಬೇಕು ಅಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡಿ ನನಗೆ ನಿಮ್ಮ ಒಂದು ಸಪೋರ್ಟ್ ನ ತೋರಿಸ್ಬೇಕು, ಓಕೆನಾ? ಹೆಚ್ಚು ಹೆಚ್ಚು ನನ್ನ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ, ನಿಮಗೇನ್ ಅನ್ಸುತ್ತೆ ಅನ್ನೋ ಅಭಿಪ್ರಾಯಗಳ ಅನಿಸಿಕೆಗಳನ್ನ ಹಂಚಿಕೊಳ್ಳಿ. ನಾನು ಕಮೆಂಟ್ ಓದಿ ಖುಷಿ ಪಡ್ತೀನಿ, ನಿಮ್ಗೆ ರಿಪ್ಲೈ ಮಾಡ್ತೀನಿ. ನಿಮ್ ಜೊತೆ ಮಾತಾಡ್ತಾ ಇರೋ ಹಾಗೆ ನನಗೆ ಫೀಲ್ ಆಗತ್ತೆ, ಸರಿನಾ? ಓಕೆ, ಹಾಗಿದ್ರೆ ಮುಂದಿನ ವಿಡಿಯೋನಲ್ಲಿ ಮತ್ತೆ ನಾನು ಸಿಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಅಲ್ಲಿ ತನಕ tata, bye bye, love you all.